ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿ ವಿನಾಯಕ ಶ್ರೀ ಗಜಾನನ.
ಸಿದ್ಧಿ ಬುದ್ಧಿದಾತ ಗಣೇಶ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಶುಭ ಕೋರುವವರು ಶ್ರೀಮತಿ ಕೋಳೆರ ಭಾರತಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಪೊನ್ನಂಪೇಟೆ, ಅಧ್ಯಕ್ಷರು, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿ ವಿನಾಯಕ ಶ್ರೀ ಗಜಾನನ.
ನಾಡಿನ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಗೌರಿ ಗಣೇಶ ಹಬ್ಬವು ಸಮಸ್ತರಿಗೂ ಸಮೃದ್ಧಿ, ಸಂಪತ್ತು, ಆರೋಗ್ಯ, ಆಯಸ್ಸು, ಸಂತೋಷ ತರಲಿ ಎಂದು ಹಾರೈಸುತ್ತೇನೆ. ಶುಭಾಶಯ ಕೋರುವವರು ಶ್ರೀ ಕುಲ್ಲಚಂಡ ಪ್ರಮೋದ್ ಗಣಪತಿ, ಅಧ್ಯಕ್ಷರು, ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿ ವಿನಾಯಕ ಶ್ರೀ ಗಜಾನನ.
ಜಗನ್ಮಾತೆ ಸ್ವರ್ಣಗೌರಿ ಮತ್ತು ವರಸಿದ್ಧಿ ವಿನಾಯಕ ವಿಘ್ನಗಳನ್ನು ನಿವಾರಿಸಿ ತಮ್ಮೆಲ್ಲರ ಬಾಳಿನಲ್ಲಿ ಸುಖ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುವವರು ಶ್ರೀ ತೀತಿರ ಧರ್ಮಜ ಉತ್ತಪ್ಪ, ಅಧ್ಯಕ್ಷರು, ಕೊಡಗು ಜಿಲ್ಲಾ ಕಾಂಗ್ರೆಸ್, ಹರಿಹರ ಟಿ ಶೆಟ್ಟಿಗೇರಿ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿ ವಿನಾಯಕ ಶ್ರೀ ಗಜಾನನ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವರಿಗೂ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಶ್ರೀ ಅಣ್ಣೀರ ಹರೀಶ್, ಅಧ್ಯಕ್ಷರು, ಪೊನ್ನಂಪೇಟೆ ಪಟ್ಟಣ ಪಂಚಾಯಿತಿ, ದಕ್ಷಿಣ ಕೊಡಗು.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿ ವಿನಾಯಕ ಶ್ರೀ ಗಜಾನನ.
ನಾಡಿನ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಶ್ರೀ ಕೆ ಬಿ ಶಾಂತಪ್ಪ, ಪ್ರಧಾನ ಕಾರ್ಯದರ್ಶಿ, ಪ್ರದೇಶ್ ಕಾಂಗ್ರೆಸ್ ಸಮಿತಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಅಹಿಂದ ಸಂಘಟನೆ, ವಿರಾಜಪೇಟೆ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿ ವಿನಾಯಕ ಶ್ರೀ ಗಜಾನನ.
ಸಿದ್ಧಿ ಬುದ್ಧಿದಾತ ಗಣೇಶ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಶುಭ ಕೋರುವವರು ಶ್ರೀ ಚೆಪ್ಪುಡೀರ ಬೋಪಣ್ಣ, ಝೋನಲ್ ಕಾಂಗ್ರೆಸ್ ಅಧ್ಯಕ್ಷರು, ಕಿರುಗೂರು, ದಕ್ಷಿಣ ಕೊಡಗು.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ಜಗನ್ಮಾತೆ ಸ್ವರ್ಣಗೌರಿ ಮತ್ತು ವರಸಿದ್ಧಿ ವಿನಾಯಕ ವಿಘ್ನಗಳನ್ನು ನಿವಾರಿಸಿ ತಮ್ಮೆಲ್ಲರ ಬಾಳಿನಲ್ಲಿ ಸುಖ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುವವರು ಶ್ರೀಮತಿ ಮೂಕಳೇರ ಸುಮಿತ್ರಾ ಗಣೇಶ್, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಪೊನ್ನಂಪೇಟೆ ಗ್ರಾಮ ಪಂಚಾಯಿತಿ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ನಾಡಿನ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಗೌರಿ ಗಣೇಶ ಹಬ್ಬವು ಸಮಸ್ತರಿಗೂ ಸಮೃದ್ಧಿ, ಸಂಪತ್ತು, ಆರೋಗ್ಯ, ಆಯಸ್ಸು, ಸಂತೋಷ ತರಲಿ ಎಂದು ಹಾರೈಸುತ್ತೇನೆ. ಶುಭಾಶಯ ಕೋರುವವರು ಶ್ರೀ ಪಟ್ಟಡ ರಂಜಿ ಪೂಣಚ್ಚ, ಅಧ್ಯಕ್ಷರು, ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್, ವಿರಾಜಪೇಟೆ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವರಿಗೂ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಡಾಕ್ಟರ್ ಯತಿರಾಜ್, ತಾಲೂಕು ವೈದ್ಯಾಧಿಕಾರಿಗಳು, ಪೊನ್ನಂಪೇಟೆ ಹಾಗೂ ವಿರಾಜಪೇಟೆ ತಾಲೂಕು, ಗೋಣಿಕೊಪ್ಪ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ನಾಡಿನ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಶ್ರೀಮತಿ ಕರ್ತಮಾಡ ರಮ್ಯಾ, ಪ್ರಧಾನ ಕಾರ್ಯದರ್ಶಿ, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ಸಿದ್ಧಿ ಬುದ್ಧಿದಾತ ಗಣೇಶ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಶುಭ ಕೋರುವವರು ಶ್ರೀ ಎಂ ಜಿ ಕಾಂತರಾಜ್ ಹಾಗೂ ಕುಟುಂಬ, ಮಹಾಲಕ್ಷ್ಮಿ ಜ್ಯುವೆಲರಿ ಮಾರ್ಟ್, ಮುಖ್ಯ ರಸ್ತೆ, ಗೋಣಿಕೊಪ್ಪಲು.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ಜಗನ್ಮಾತೆ ಸ್ವರ್ಣಗೌರಿ ಮತ್ತು ವರಸಿದ್ಧಿ ವಿನಾಯಕ ವಿಘ್ನಗಳನ್ನು ನಿವಾರಿಸಿ ತಮ್ಮೆಲ್ಲರ ಬಾಳಿನಲ್ಲಿ ಸುಖ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುವವರು ಶ್ರೀಮತಿ ಧನಲಕ್ಷ್ಮಿ, ಅಧ್ಯಕ್ಷರು, ನಗರ ಮಹಿಳಾ ಕಾಂಗ್ರೆಸ್, ಗೋಣಿಕೊಪ್ಪ.
ಶ್ರೀ ಶಂಕರ ಸುತ
ನಾಡಿನ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಗೌರಿ ಗಣೇಶ ಹಬ್ಬವು ಸಮಸ್ತರಿಗೂ ಸಮೃದ್ಧಿ, ಸಂಪತ್ತು, ಆರೋಗ್ಯ, ಆಯಸ್ಸು, ಸಂತೋಷ ತರಲಿ ಎಂದು ಹಾರೈಸುತ್ತೇನೆ. ಶುಭಾಶಯ ಕೋರುವವರು ಶ್ರೀ ಮೂಕೊಂಡ ವಿಜು ಸುಬ್ರಹ್ಮಣಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಪಾಲಿಬೆಟ್ಟ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವರಿಗೂ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಶ್ರೀ ಅಜ್ಜಿಕುಟೀರ ನರೇನ್ ಕಾರ್ಯಪ್ಪ, ಕಾಫಿ ಬೆಳೆಗಾರರು, ಹುದಿಕೇರಿ, ದಕ್ಷಿಣ ಕೊಡಗು.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ನಾಡಿನ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಶ್ರೀ ಮಹಾದೇವ್, ಗ್ರಾಮ ಪಂಚಾಯಿತಿ ಸದಸ್ಯರು, ಹೊಸೂರು ಗ್ರಾಮ ಪಂಚಾಯಿತಿ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ಸಿದ್ಧಿ ಬುದ್ಧಿದಾತ ಗಣೇಶ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಶುಭ ಕೋರುವವರು
ಶ್ರೀ ಮಾದಂಡ ತಿಮ್ಮಯ್ಯ, ಮಾಜಿ ಅಂತಾರಾಷ್ಟ್ರೀಯ ರಗ್ಬಿ ಆಟಗಾರರು, ಅಧ್ಯಕ್ಷರು, ನಗರ ಕಾಂಗ್ರೆಸ್, ವಿರಾಜಪೇಟೆ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ನಾಡಿನ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಗೌರಿ ಗಣೇಶ ಹಬ್ಬವು ಸಮಸ್ತರಿಗೂ ಸಮೃದ್ಧಿ, ಸಂಪತ್ತು, ಆರೋಗ್ಯ, ಆಯಸ್ಸು, ಸಂತೋಷ ತರಲಿ ಎಂದು ಹಾರೈಸುತ್ತೇನೆ. ಶುಭಾಶಯ ಕೋರುವವರು
ಶ್ರೀ ಪರ್ಮಾಲೆ ಗಣೇಶ್, ಸದಸ್ಯರು, ಗ್ಯಾರಂಟಿ ಅನುಷ್ಠಾನ ಸಮಿತಿ, ಪೊನ್ನಂಪೇಟೆ ತಾಲೂಕು, ಟಿ ಶೆಟ್ಟಿಗೇರಿ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ಜಗನ್ಮಾತೆ ಸ್ವರ್ಣಗೌರಿ ಮತ್ತು ವರಸಿದ್ಧಿ ವಿನಾಯಕ ವಿಘ್ನಗಳನ್ನು ನಿವಾರಿಸಿ ತಮ್ಮೆಲ್ಲರ ಬಾಳಿನಲ್ಲಿ ಸುಖ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುವವರು
ಶ್ರೀಮತಿ ಮನ್ನಕ್ಕಮನೆ ಸೌಮ್ಯ ಬಾಲು, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಗೋಣಿಕೊಪ್ಪಲು ಗ್ರಾಮ ಪಂಚಾಯಿತಿ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವರಿಗೂ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು
ಶ್ರೀ ಕೊಲ್ಲಿರ ಧನು, ಗ್ರಾಮ ಪಂಚಾಯಿತಿ ಸದಸ್ಯರು, ಹೊಸೂರು ಗ್ರಾಮ ಪಂಚಾಯಿತಿ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ನಾಡಿನ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು
ಶ್ರೀ ಮೂಕಳೇರ ಕುಶಾಲಪ್ಪ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಪೊನ್ನಂಪೇಟೆ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ಸಿದ್ಧಿ ಬುದ್ಧಿದಾತ ಗಣೇಶ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಶುಭ ಕೋರುವವರು
ಶ್ರೀ ಎಚ್ ವಿ ಕೃಷ್ಣಪ್ಪ, ಮಾಲೀಕರು, ಸಪ್ತಗಿರಿ ಮೆಡಿಕಲ್, ಬಸ್ ನಿಲ್ದಾಣ, ಗೋಣಿಕೊಪ್ಪಲು.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ಜಗನ್ಮಾತೆ ಸ್ವರ್ಣಗೌರಿ ಮತ್ತು ವರಸಿದ್ಧಿ ವಿನಾಯಕ ವಿಘ್ನಗಳನ್ನು ನಿವಾರಿಸಿ ತಮ್ಮೆಲ್ಲರ ಬಾಳಿನಲ್ಲಿ ಸುಖ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುವವರು
ಉಮ್ಮಟೀರ ಕಿಲನ್ ಗಣಪತಿ, ಜಿಲ್ಲಾ ಉಪಾಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ, ಗೋಣಿಕೊಪ್ಪ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ನಾಡಿನ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಗೌರಿ ಗಣೇಶ ಹಬ್ಬವು ಸಮಸ್ತರಿಗೂ ಸಮೃದ್ಧಿ, ಸಂಪತ್ತು, ಆರೋಗ್ಯ, ಆಯಸ್ಸು, ಸಂತೋಷ ತರಲಿ ಎಂದು ಹಾರೈಸುತ್ತೇನೆ. ಶುಭಾಶಯ ಕೋರುವವರು
ಶ್ರೀ ಮೀದೇರಿರ ನವೀನ್, ಅಧ್ಯಕ್ಷರು, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಸಮಿತಿ, ಹುದಿಕೇರಿ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವರಿಗೂ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು
ಶ್ರೀ ಕೊಲ್ಲಿರ ಬೋಪಣ್ಣ, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ, ಬಿ ಶೆಟ್ಟಿಗೇರಿ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ನಾಡಿನ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು
ಶ್ರೀ ತೀತಮಾಡ ಸದನ್, ಝೋನಲ್ ಕಾಂಗ್ರೆಸ್ ಅಧ್ಯಕ್ಷರು, ಬಿ ಶೆಟ್ಟಿಗೇರಿ.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ಸಿದ್ಧಿ ಬುದ್ಧಿದಾತ ಗಣೇಶ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಶುಭ ಕೋರುವವರು
ಶ್ರೀ ಶಿವಕುಮಾರ್, ಶಾಸಕ ಪೊನ್ನಣ್ಣನವರ ವಾಹನ ಚಾಲಕರು, ಹಾತೂರು.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ಜಗನ್ಮಾತೆ ಸ್ವರ್ಣಗೌರಿ ಮತ್ತು ವರಸಿದ್ಧಿ ವಿನಾಯಕ ವಿಘ್ನಗಳನ್ನು ನಿವಾರಿಸಿ ತಮ್ಮೆಲ್ಲರ ಬಾಳಿನಲ್ಲಿ ಸುಖ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುವವರು
ಶ್ರೀ ಎಂ ಪಿ ಪ್ರಮೋದ್ ಕಾಮತ್ ಹಾಗೂ ಕುಟುಂಬ, ಕಾಮತ್ ಗ್ರೂಪ್, ಗೋಣಿಕೊಪ್ಪಲು.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವರಿಗೂ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಶ್ರೀ ಎಂ ರವಿ, ಮಾಲೀಕರು, ಭೂಮಿಕಾ ಡಿಜಿಟಲ್ ಸ್ಟುಡಿಯೋ, ಬಸ್ ನಿಲ್ದಾಣ, ಗೋಣಿಕೊಪ್ಪಲು.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ನಾಡಿನ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಶ್ರೀ ಬಿ ಎನ್ ಪ್ರಕಾಶ್, ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು, ಗ್ರಾಮ ಪಂಚಾಯಿತಿ ಗೋಣಿಕೊಪ್ಪಲು.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ಸಿದ್ಧಿ ಬುದ್ಧಿದಾತ ಗಣೇಶ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಶುಭ ಕೋರುವವರು ಶ್ರೀ ಎಂ ಜಿ ನಾಗರಾಜು ಹಾಗೂ ಕುಟುಂಬ, ಶ್ರೀ ನಾಗಲಕ್ಷ್ಮಿ ಜ್ಯುವೆಲರಿ, ಮುಖ್ಯ ರಸ್ತೆ, ಗೋಣಿಕೊಪ್ಪಲು.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ನಾಡಿನ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಗೌರಿ ಗಣೇಶ ಹಬ್ಬವು ಸಮಸ್ತರಿಗೂ ಸಮೃದ್ಧಿ, ಸಂಪತ್ತು, ಆರೋಗ್ಯ, ಆಯಸ್ಸು, ಸಂತೋಷ ತರಲಿ ಎಂದು ಹಾರೈಸುತ್ತೇನೆ. ಶುಭಾಶಯ ಕೋರುವವರು ಶ್ರೀ ಎಂ ಜಿ ಮೋಹನ್ ಹಾಗೂ ಕುಟುಂಬ, ಜಯಲಕ್ಷ್ಮಿ ಜ್ಯುವೆಲರಿ, ಮುಖ್ಯ ರಸ್ತೆ, ಗೋಣಿಕೊಪ್ಪಲು.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ನಾಡಿನ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಗೌರಿ ಗಣೇಶ ಹಬ್ಬವು ಸಮಸ್ತರಿಗೂ ಸಮೃದ್ಧಿ, ಸಂಪತ್ತು, ಆರೋಗ್ಯ, ಆಯಸ್ಸು, ಸಂತೋಷ ತರಲಿ ಎಂದು ಹಾರೈಸುತ್ತೇನೆ. ಶುಭಾಶಯ ಕೋರುವವರು ಓಂಕಾರ್ ಜ್ಯುವೆಲ್ರಿ, ಮುಖ್ಯ ರಸ್ತೆ, ಗೋಣಿಕೊಪ್ಪಲು ಇವರಿಂದ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಶ್ರೀ ಶಂಕರ ಸುತ ಉಮಾನಂದನ ಸಿದ್ಧಿವಿನಾಯಕ ಶ್ರೀ ಗಜಾನನ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವರಿಗೂ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು
ಜೆ ಕೆ ಸೋಮಣ್ಣ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು, ಗೋಣಿಕೊಪ್ಪ, ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರು, ವಿರಾಜಪೇಟೆ ತಾಲೂಕು.